ಅಂತಂದ್ರೆ ಇಲ್ಲಿ ಬಂದ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಪೂರ ಅಷ್ಟೇ ಇದನ್ನ ವೇಸ್ಟೇಜ್ ತಂದು ಹಾಕಿದಾರೆ. ಬೆಂಕಿನ ಹೊತ್ತೈತಿ. ದನಗಳು ನೋಡ್ರಿ ಇಲ್ಲಿ. ವಿಡಿಯೋ ಮಾಡಂತಿ ಅಲ್ಲೋ, ಹೊಡಿಬೇಕಿಲ್ಲ ಅವನಂತಂದ್ರೆ ನಿಮಗೆ ತೋರ್ಸೋ. ನೋಡ್ರಿ, ನಾನು ನೋಡಿರುವ ನಮ್ಮ ಊರೊಳಗೆ ದೊಡ್ಡ ಗಿಡ ಅಂದ್ರೆ ಇದರಿ. ಭಾಳ ಅಂದ್ರೆ ಭಾಳ ವರ್ಷದಿಂದ ಹಿಂಗಿರ್ತೈತೆ ನೋಡ್ರಿ. ಕೌಳಿಯನ್ನ ಹರದ್ರಿ ಅಂದ್ರೆ ಹಿಂಗೆ ಹಾಲು ಬೀಳ್ತಾವ ಅದ್ರಾಗಿಂದ, ಹಿಂಗಿರ್ತೈತಿ. ತಡ್ರಿಪ್ಪ, ಫಸ್ಟ್ ಬೇಟೆ. ಆಹಾ. ನಮಸ್ಕಾರ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೇಸ ಈ ವಿಡಿಯೋ ಸ್ಟಾರ್ಟ್ ಮಾಡು ಬರ್ರಿ. Welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ, ಕಬಡ್ಡಿ ಪ್ಲೇಯರ್. ನನ್ನ ಚಾನಲಿಗೆ ಏನಾರ ನೀವು ಹೊಸದಾಗಿ Saiyad Nadaf vlog channel ನೀವೇನಾದರೂ ಹೊಸಬರಿದ್ರಿಪ್ಪ ಅಂತಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನೆಕ್ಸ್ಟ್ ಹಂಗೆ ಹೊಸ ಹೊಸ ವಿಡಿಯೋಗಳನ್ನ ಹೊಸ ಹೊಸ ಅಪ್ಡೇಟ್ ಒಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಇವತ್ತಿನ ವ್ಲಾಗ್ ಒಳಗೆ ಏನಪ್ಪ ಅಂತಂತಂದ್ರೆ, ಬೆಳಗಾವಿಗೆ ಹೋಗೋದಿತ್ತು, ಅದು ಕ್ಯಾನ್ಸಲ್ ಆಯ್ತು. ಹಂಗೆ ನಮ್ಮ ಊರಿನಿಯರ ಕೌಳಿ ಹಣ್ಣಾಗಿರ್ತಾವೆ. ಈಗ ಆ ಕೌಳಿ ಹಣ್ಣು ತಿನ್ಬೇಕಂತ ಹೊಂಟೇನಿ, ಹರ್ಕೊಂಡು ಸ್ವಲ್ಪ ಮನೆಗೆ ಒಯ್ತೇನಿ. ಕೌಳಿ ಹಣ್ಣು ಹೆಂಗಿರ್ತಾವೆ ಅದ್ರ ಬಗ್ಗೆ ಮಾಹಿತಿ ಕೊಡಕ್ಕೆ ಬಂದೀನಿ, ಬರ್ರಿ. ಇವಾಗ ಹೆಂಗೆ ಆಗ್ಬಿಟ್ಟೈತಪ್ಪ ಅಂತಂತಂದ್ರೆ, ವ್ಲಾಗ್ ಎಲ್ಲರೂ ಮಾಡಾಕತ್ಬಿಟ್ಟಾರ. ವ್ಲಾಗರ್ಸ್ಗಳಿಗೆ, ಕೆಲವೊಂದು ವ್ಲಾಗರ್ಸ್ಗಳಿಗೆ ರೀಚ್ ಸಿಗಂತಿಲ್ಲ. ಅಂಥ ವ್ಲಾಗರ್ಸ್ ಒಳಗೆ ನಾನು ಒಬ್ಬವ. ಆ ರೀಚ್ ಸಿಗಾತಿಲ್ಲ ಅಂತ ಕೇಸ ಇವಾಗ ಜಾಬ್ ಅಪ್ಡೇಟ್ ಇನ್ಸ್ಟಾಗ್ರಾಮ್ ಒಳಗೆ ಮಾಡತ್ತೀನಲ್ಲ, ಹಂಗೆ ಯೂಟ್ಯೂಬ್ ಒಳಗೂ ಮಾಡಾಕತ್ತೀನಿ. ಪ್ಲೀಸ್ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗಳಿಗೆ, ಕ್ರಿಯೇಟರ್ಸ್ಗಳಿಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೂ ಏನಾಗೋದಿಲ್ಲ. ಅದ್ರ ಸಲುವಾಗಿ ಇನ್ನು 3 ತಿಂಗಳ 4 ತಿಂಗಳ ಟೈಮ್ ಐತಿ. ಆದ್ರೆ ಅವನ ಯೂಟ್ಯೂಬ್ ಪ್ಲೇ ಬಟನ್ ಹೆಂಗಾರು ಮಾಡಿ ತೊಗೋಬೇಕಂತ ಐತಿ. ಬಡ ಬಡ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಲಿಂಕ್ ನನ್ನ ಇನ್ಸ್ಟಾಗ್ರಾಮ್ ಬಯೋ ಒಳಗೈತಿ. ನೀವೇನಪ್ಪ ಹೇಳ್ಯಾನ ನಾ ಎದಕ್ಕೆ ಮಾಡಲಿ ಅಂತ ಕೇಸ್ ಅನ್ಕೋಬೇಡ್ರಿ. ನಾನು ನಿಮ್ಮ ಹಳ್ಳಿ ಹುಡುಗ, ಅದ್ರೊಳಗೆ ಉತ್ತರ ಕರ್ನಾಟಕದವ. ಧಾರವಾಡ ಭಾಷೆ ಒಳಗೆ ವಿಡಿಯೋ ಮಾಡ್ತೀನಿ ನಾನು. ಆದಷ್ಟು ಮಂದಿ ನಮಸ್ಕಾರ ಬೆಂಗಳೂರು ಅಂತ ಕೇಸ ಹಂಗೆ ವಾಯ್ಸ್ ಕೊಟ್ಟು ಮಾಡ್ತಾರ ವ್ಲಾಗಿಂಗ್. ನಾವು ನಮ್ಮ ಹುಟ್ಟಿದ ಊರಿನ ಭಾಷೆ ಒಳಗೆ ಮಾತಾಡಂತೀನಿ, ನಮ್ಮ ಧಾರವಾಡ ಭಾಷೆ ಒಳಗೆ. ಅದ್ರ ಸಲುವಾಗಿ ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು ವಿಡಿಯೋ ಶೇರ್ ಮಾಡಿರಿ. ಮತ್ತು ಪ್ರೈವೇಟ್ ಕಂಪನಿಗಳೊಳಗೆ ಹೈರಿಂಗ್ ಇತ್ತಂದ್ರೆ ಮತ್ತು ಒಳ್ಳೆ ಆಲ್ ಓವರ್ ಕರ್ನಾಟಕದೊಳಗೆ ಯಾವುದಾದ್ರೂ ಸರ್ಕಾರಿ ಜಾಬ್ ಅಂತ ಕರೆದ್ರೆ ಅಂಥವು ನಾನು ವಿಡಿಯೋ ಮಾಡ್ಕ್ಯಾಸ ನಾನು ಯೂಟ್ಯೂಬ್ ಚಾನಲ್ ಒಳಗೆ ಹಾಕ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿರಿ. 100K 3 ತಿಂಗಳದೊಳಗೆ ಹೆಂಗಾರು ಮಾಡಿ ಸಬ್ಸ್ಕ್ರೈಬರ್ಸ್ ರೀಚ್ ಮಾಡೋಣ. ಇದೇನು ಕಂಪೌಂಡ್ ನೋಡಾಕತ್ತೀರಲ್ಲ ನೀವು, ಇದು KEBದ್ರಿ, ಕರ್ನಾಟಕ ಗೌರ್ಮೆಂಟದ ವಿದ್ಯುತ್ ಸರಬರಾಜದ KEBದ. ಇಲ್ಲಿ ಸುತ್ತ ಹಳ್ಳಿ ಇದನ್ನ ಮಾಡ್ತಾರಲ್ಲ, ಈ ಕೆಂಪಂಡು ಒಳಗೈತದ, ನಮ್ಮನ್ನೆಲ್ಲ ಅಲೋ ಮಾಡೋಂಗಿಲ್ಲ. ಈ ರೋಡ್ ಐತಲ್ಲ, ಸೀದಾ ಚಿಕ್ಕಮಲವಾಡ ಹೋಗತೈತಿ, ಹಂಗೊಂದು ರೋಡ್ ಐತಿ. ಬಟ್ ಅಲ್ಲಿಂದ ಹೊಕ್ಕಾರ ಮೇನ್, ನಮಗೆ ಇದು ರೋಡ್ ಇಂಪಾರ್ಟೆಂಟ್. ಅದ್ರ ಸಲುವಾಗಿ ಈ ರೋಡಿಂದ ಕೌಳಿ ಹಣ್ಣು ಹರಿಯಾಕ ಹೊಂಟೀನಿ ನಾನು. ಬರ್ರಿ. ಟ್ರಾನ್ಸ್ಪೋರ್ಟ್ ಎಲ್ಲ ಇದ್ಕೊಂಡು ಕೆಲಸ ಬಿಸ್ನೆಸ್ ಮ್ಯಾನ್ಗಳು ಕೆಲವೊಂದು ಟೈಮ್ ಹೆಂಗೆ ಫ್ಲಾಪ್ ಕಾಣ್ಬೇಕಾಕತ್ತಂತೆ ಕೆಲಸ. ಇವೇನು ನೋಡಂತಿರಲ್ಲ ಅದು ಶೆಡ್, ಆ ಶೆಡ್ ಏನೇ ಇಲ್ಲ ಅಂದ್ರು ಫುಲ್ ಫುಲ್ ಹವಾ ಐತ್ರಿ ಅದ್ರದ್ದು. ಕೋಳಿ ಫಾರ್ಮ್ ಇದ್ದದ, ಕೋಳಿ ಫಾರ್ಮಿಂಗ್ ಮತ್ತು ಅವು ಇವು ಪ್ರಾಣಿಗಳನ್ನ ಸಾಕ್ತಿದ್ರೆ ಅದು ಒಮ್ಮೆ ಡೌನ್ ಆಗೈತಿ. ಅದು ಯಾಕೆ ಡೌನ್ ಆತು ಏನಾತು ಎಲ್ಲ ಗೊತ್ತಿಲ್ಲ. ಶಟ್ರಾಸ್ ಕೀಲಿ ಹಾಕೊಂಡು ಹೋಗ್ಯಾರ. ಅತ್ತಾಗ ನೋಡಿದ್ರೆ ಗಳೆ ಹೊಡೆದಾರ, ಯಾರು ಕಾಣತಿಲ್ಲ ಅವ್ರ ಅಣ್ಣಗಳು. ಯಾರ ಒಬ್ರಿದ್ರೆ ಮಾತಾಡಿಸ್ತಿದ್ದೆ ನಾನು, ಯಾಕೆ ಫ್ಲಾಪ್ ಆತ ಏನಾತ ಅಂತ ಕೆಲಸ. ಹಿಂಗಾರಿ ಬಿಸ್ನೆಸ್ ಒಳಗೆ ಅದ್ರದ್ದೊಂದು ವಿಡಿಯೋ ಮಾಡ್ತೇನೆ ನಾನು. ನೀವು ಕಾಮೆಂಟ್ ಹಾಕ್ರಿ, ನೋಡೋನು ಏನೇನು ಆಕೈತಿ. ಫುಲ್ ಹೆವಿ ಹವಾ ಐತ್ರಿ ಅದು. ಮಲಗೋಡ ಕೋಳಿ ಫಾರ್ಮ್ ಅಂದ್ರೆ ಫುಲ್ ಹವಾ ಇತ್ತು ಧಾರವಾಡದೊಳಗೆ. ಈಗ ಏನಿಲ್ಲ, ನಾನು ಅದ್ರ ಮುಂದೆನ ಬೈಕ್ ತರ್ಬೀನಿ ರೀ ಇಲ್ಲಿಗೆ. ನೋಡ್ರಿ, ಈಗ ನೋಡಿದ್ರೆ ಶೆಡ್ ಮಾತ್ರ ಹಿಂಗೆ ಕಾಣಂತೈತಿ. ನಮ್ಮ ಹಳ್ಳಿ ಕಡೆ ಇನ್ನೊಂದು ಬೆನಿಫಿಟ್ಸ್ ಏನಪ್ಪ ಅಂತಂತಂದ್ರೆ, ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಮಳೆ ಆತಂದ್ರೆ ಫುಲ್ ಹಬ್ಬ ನೋಡ್ರಿ. ಮಳೆ ಆದ್ಮೇಲೆ ಹಿಂಗೊಂದು ಫುಲ್ ಬಿಸಿಲು ಹೊಡಿಬೇಕು. ಆ ಬಿಸಿಲಾಗ ಎಮ್ಮಿಗಳು, ಆಕಳುಗಳು, ದನಗಳು ಹಿಂಗೆ ಬಂದು ಈ ನೀರಲ್ಲಿ ಸ್ಟೋರ್ ನೀರಾಗಿರ್ತೈತಿ ರೀ. ಇದು ಪೂರ ನೀರು ಬಂದು ಮಳೆ ಎಲ್ಲ ಆಗಿ ಮ್ಯಾಲಿಂದ ಹರಿದು ಬಂದ ಕೆಲಸ ಇಲ್ಲಿ ಸ್ಟೋರ್ ಆಗಿರ್ತೈತಿ ನೋಡ್ರಿ. ನೀವು ನೋಡ್ಬೋದು ಆಲ್ರೆಡಿ ಅಲ್ಲಿ ಒಂದು ಎರಡು ಪಕ್ಷಿಗಳು ಫುಲ್ ಅದ್ರೊಳಗೆ ಈಶಾಡ ಅಂತಾವೆ. ಅಲ್ಲಿ ಮೂಲ್ಯಾಗ ದನಗಳದಾವ, ಅವು ಇಲ್ಲಿಂದನೇ ಹೋದವ್ರಿ. ಈಗ ನೋಡ್ರಿ, ಬಿಸಿಲಿನ ಹೊಡೆತಕ್ಕೆ ಪೂರ ಖಾಲಿ ಆಗಿತ್ತ. ಮೊನ್ನೆ ಮಳಿಗೆ ಒಂದು ಸ್ವಲ್ಪ ಬಂದಂಗೆ ಆಗೈತಿ ನೋಡ್ರಿ. ಆಡುಗಳಿಗೆ, ಕುರಿಗಾಯಿಗಳಿಗೆ ಹಿಂಗೆ ಹೆಲ್ಪ್ ಆಕ್ಕಾವು ಇಂಥವು ಹೊಂಡ. ಒಂದು ಪ್ಲೇಸ್ ತೋರಿಸ್ತಾನೆ ಬರ್ರಿ. ಈಗ ಸಿಟ್ಯಾನ್ ವೇಸ್ಟ್ ಎಲ್ಲ ತಂದು ನಮ್ಮ ಹಳ್ಳಿ ಕಡೆ ತೆಗ್ಕೊಂಡು ಅಂದ್ರೆ ಅಲ್ಲಿ ಹೋಗಿ ಡಂಪ್ ಮಾಡೋರು ಭಾಳ ಮಂದಿ ಆಗ್ಯಾರ ನಮ್ಮ ಧಾರವಾಡ ಹುಬ್ಳಿ ಒಳಗೆ. ಇವಾಗ ಹಂಗೆ ಪ್ರಾಣಿಗಳಿಗೆ ಹೆಂಗೆ ಪ್ರಾಬ್ಲಮ್ ಆಕಾವ ಅಂದ್ರೆ, ಅದು ವಿಷಕಾರಿನೂ ಇರ್ಬೋದು, ಅದು ಏನು ಇದನ್ನೂ ಆಗಿರ್ಬೋದು. ಇವಾಗ ದನಗಳು ಹೆಂಗೆ ಮೇಯಾಕತ್ತಾವ ನೋಡ್ರಿ, ಹಸಿರು ಹುಲ್ಲು ಮೇಯ್ತಾವಂತಂದ್ರೆ ಅವಕ್ಕೇನು ತಿಳುವಳಿಕೆ ಇದ್ರು ಇರುವುದಿಲ್ಲ ರೀ. ಹಸಿರು ಮೇವು ಮೇಯ್ತಾವಂತಂತಂದ್ರೆ ಇಲ್ಲಿ ಬಂದ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಪೂರ ಅಷ್ಟು ಇದನ್ನ ವೇಸ್ಟೇಜ್ ತಂದು ಹಾಕಿದಾರೆ. ಬೆಂಕಿನ ಹೊತ್ತೈತಿ. ದನಗಳು ನೋಡ್ರಿ ಇಲ್ಲಿ. ವಿಡಿಯೋ ಮಾಡಂತಿಯಲ್ಲೋ, ಹೊಡಿಬೇಕಿಲ್ಲ ಅವನಂತಂದ್ರೆ ನಿಮಗೆ ತೋರ್ಸೋರು ಯಾರು? ನೋಡ್ರಿ, ಬಾಯಿ ಹಾಕಂತವ್ ಹೆಂಗೆ, ನೋಡಂತವ್ ಹೆಂಗೆ, ಹಂಗೆ ಬೆಂಕಿ ಹತ್ತು ಹಂಗೆ ಹತ್ತೇ ಬಿಟ್ಟೈತಿ. Powder, chemical.
ಪೌಡ್ರ್ ಕೆಮಿಕಲ್ ತಂದು ಹಾಕಿರ್ತಾವೆ. ಬಂದ ಕಡುಗಳನ್ನ ಆರಾಮಿಲ್ದಂಗೆ ಯಾಕೆ ಆಕ್ಕವ್ರಿ? ಅದಕ್ಕೆ ರೀ. ಈಗ ನೋಡ್ರಿ, ಎಲ್ಲಿ ಸಾಕಾವ, ಎಲ್ಲಿ ಹೋಗಿ ಯಾವ ಗಿಡದ ಮೂಲ್ಯಾಗ ಮಲ್ಕೊಂಡಾನ ಏನ, ಅವು ಬಂದು ಕೇಸ್ ಇಲ್ಲಿ ಬಾಯಿ ಹಾಕಂತಾವ ಫುಲ್. ಹಾ ಹಲಿ ನೋಡ್ರಿ, ಫುಲ್ ಬೆಂಕಿ ಹಚ್ಚೋಗ್ಯಾರ ಈ ಬಿಸಿಲಾಗ ನೋಡ್ರಿ. ಫುಲ್ ಇದೆಲ್ಲ ಅದ. ಇದು ನೋಡ್ರಿ, ಕರೆಕ್ಟ್ ಲೊಕೇಶನ್ ನೋಡ್ರಿ. ಇದು KEB ರೀ. ಇದು ಮುಮ್ಮಿಗಟ್ಟಿ ಉಪ್ಪರಿಗೆ ಐತಲ್ಲ, ಅದು KEB. ಹಂಗೆ ಹಿಂದೆ ಬಂದ್ರಿ ಅಂದ್ರೆ ಇದಿಷ್ಟು ಕಸ ಡಂಪ್ ಮಾಡಿ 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 ಹೊಕ್ಕಾರ. ಏನೋ ನೋಡ್ರಿ, ವಿಡಿಯೋ ನೋಡಿ ಕ್ಯಾಸ್ ಏನೋ ಒಂದು ಅವೇರ್ನೆಸ್ ಮೂಡ್ಸಂತೀನಿ. ಈಗ ಅವಕ್ಕಂತೂ ಹೊಡೆದೆ ನಾನು, ಹೊಂಟಾವ ನೋಡ್ರಿ. ಪ್ರಾಣಿಗಳು ಮನ್ಯಾಗ ಕಟ್ಕೊಂಡಿರ್ತೀರಿ, ಹಂಗೆ ಬಿಟ್ಟು ಕ್ಯಾಸ್ ಹೋಗಿರ್ತೀರಿ. ಇದೊಂದು ರಿಕ್ವೆಸ್ಟ್ ನನಗೆ, ಇದನ್ನ ಯಾವಾಗ ಕ್ಲೀನ್ ಮಾಡಿಸ್ತೀರಿ ಮಾಡಿಸ್ರಿ, ಒಂದು ವಾರ್ನಿಂಗ್ ಹಾಕ್ರಿ, ಇಲ್ಲಿ ತಂದು ಏನು ಒಗಿಬ್ಯಾಡ್ರಿ ಅಂತೇಳಿ. ಸಣ್ಣಾಗಿರ್ತಾಗಿಂದನೂ ನೋಡಂತೀನಿ, ಕಸ ತಂದು ಅಲ್ಲೇ ಒಗ್ಯಾಕತ್ತಾರ. ನಾವು ಯೂಟ್ಯೂಬರ್ಸ್, ವ್ಲಾಗರ್ಸ್ ಆಗಿ ಇಲ್ಲಿ ಏನು ತಪ್ಪು ನಡೆಯತೈತೆ ಅಂತ ಕೆಲಸ ಜನರಿಗೆ ಮುಟ್ಟೋ ಕೆಲಸ ನಾವು ಮಾಡ್ತೀವಿ. ಇಲ್ಲಿ ಏನು ತಪ್ಪು ಕೆಲಸ ಮಾಡ್ತಿರ್ತಾರಲ್ಲ, ಅವರಿಗೆ ಈ ನ್ಯೂಸ್ ಹೋಗಿ ಕ್ಯಾಸ ನಮಗೆ ಬಂದಿರ್ತೈತಿ ರೀ ಕುತ್ತಿಗೆಗೆ, ನಮಗೆ ಏನಾರ ಮಾಡೋ ಚಾನ್ಸಸ್ ಇರ್ತೈತಿ. ಅದ್ರ ಸಲುವಾಗಿ ಇದ ವಿಡಿಯೋ ಮುಖಾಂತರ ನಾನು ಕೇಳಾಕತ್ತೀನಿ, ಯಾರು ಪ್ರಶ್ನೆ ಮಾಡ್ತಾರಲ್ಲ ಅವ್ರಿಗೆ ಏನಾದರೂ ಒಂದು ಆಗೇ ಬಿಟ್ಟಿರ್ತೈತಿ. ಹಂಗೆ ಸೌಜನ್ಯ ಕೇಸ್ ಸಮೀರ್ MD ಮಾಡಿದಾಗೂ ಹಿಂಗೆ ಆಗಿತ್ತ. ಅದ್ರ ಸಲುವಾಗಿ ಹೇಳಾಕತ್ತೀನಿ, ಯಾರ್ದ ಇದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳಿಗೆ ನೀವು ಟ್ಯಾಗ್ ಮಾಡಿರಿ. ಹಂಗೆ ಇದೊಂದು ಕಸದನ್ನು ಕ್ಲಿಯರ್ ಮಾಡೋಣ. ನೋಡ್ರಿ, ನಾನು ನೋಡಿರುವ ನಮ್ಮ ಊರೊಳಗೆ ದೊಡ್ಡ ಗಿಡ ಅಂದ್ರೆ ಇದ ರೀ. ಭಾಳ ಅಂದ್ರೆ ಭಾಳ ವರ್ಷದಿಂದನೂ ಐತ್ರಿ ಈ ದೊಡ್ಡ ಮರ. ಈ ಮರ ನೋಡ್ರಿ ಎಷ್ಟು ದೊಡ್ಡದೈತಿ. ಈ ಮರ ನಾನು ಸಣ್ಣ ಹುಡುಗ ಇದ್ದಾಗಿಂದನೂ ನೋಡಂತೀನಿ. ಎಲ್ಲಾರಿಗೂ ಬಂದಾರಿಗೆ ಎಲ್ಲರಿಗೂ ನೆರಳು ಕೊಡ್ತೈತಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಎಂಥವ್ರಿಗೆ ನೆರಳು ಕೊಡೋದಾಗೈತಂದ್ರೆ ಈಗ ಸೆರೆ ಕುಡಿಯೋರಿಗೆ ಮಸ್ತ್ ಕುಂತು ಕುಡ್ದು ಹೋಗ್ತಾರ್ರಿ. ಅಲ್ಲಿ ಇಲ್ಲೇ ಬಾಟಲ್ ಹೋಗೋದು, ಅಲ್ಲಿ ಇಲ್ಲೇ ಇದನ್ನ ಪ್ಲಾಸ್ಟಿಕ್ ಹೋಗೋದು, ಸಿಗರೇಟ್ ಹಚ್ಚಿ ನೋಡ್ರಿ ಇಲ್ಲಿ. ನೋಡ್ರಿ, ಅವರು ಸ್ನ್ಯಾಕ್ಸ್ ಅರ್ಧ ಬಿದ್ದಾವು, ನೀರಿನ ಬಾಟಲ್ ನೋಡ್ರಿ ಇಲ್ಲಿ, OT pockets. ನೀವು ಗಿಡದಾಗ ಅಲ್ಲಿ ಇಲ್ಲಿ ನೋಡ್ಬೋದು. ಕಡ್ಡಿ ಪಿಡಿಗೆನೂ ತುರುಕಿಟ್ರ. ಹೆಂಗೈತೆ ನೋಡ್ರಿ ಒಂದು ಇಟ ಗಿಡ. ಗಿಡ ಅಂತ ನೋಡಿ ಮರ ರೀ, ಹೆಂಗೈತಿ ರೀ ಮರ, ಭಾರಿ ಐತಿಲ್ರಿ ಮರ. ಈ ಮರದ ಬಗ್ಗೆ ನಾ ಒಂದು ವಿಡಿಯೋ ಮಾಡಾಮಿದ್ದೆ. ಭಾಳ ಅಂದ್ರೆ ಭಾಳ ವರ್ಷದಿಂದ ಐತ್ರಿ ಮರ. ಅಲ್ಲಿ ಇಲ್ಲಿ ಪಕ್ಷಿಗಳ್ನು ಭಾಳ ಅದಾವ್ರಿ ಇದ್ರಾಗ. ಇರಲಿ, ಮತ್ತೆ ಏನು ಮಾಡೋಕ್ಕಾಗಂಗಿಲ್ಲ, ಇಂಥವನ್ನ ಕಳ್ಕೊಂತ ಕುಂತಿರ್ತೇವೆ ನಾವು. ಹಂಗೆ ತೆಲಂಗಾಣ ಸರ್ಕಾರ ಇಂಥ ಗಿಡಗಳು ಎಷ್ಟಿದ್ವು ಏನಲ್ಲಿ ಅರ್ಧ ತೆಗ್ಸಾಕ ಹಚ್ಚಿತ್ತು. ಇವಾಗ ಖುಷಿ ವಿಚಾರ ಏನಪ್ಪ ಅಂತಂದ್ರೆ ಅದನ್ನು ಸ್ಟಾಪ್ ಮಾಡಿದ್ದಾರೆ ರೀ.
ನೋಡ್ರಿ, ಕಾಜಿಂದ ಬಾಟಲ್, ಬಿಯರ್ ಬಾಟಲ್ ಡಮಾರ್ ಅನ್ನರಂಗೆ ಹೊಡೆದು ಹೋಗ್ಯಾರ ಹೀರೋಗಳು. ಇಂಥವು ಭಾಳ ಇರ್ತಾವೆ ನಿಮ್ಮ ಊರಾಗನು. ಎಕ್ಸ್ಪ್ಲೋರ್ ಮಾಡ್ರಿ ನೋಡೋಣ. ಯಾವ ಊರಿಗೆ ಈ ವಿಡಿಯೋ ಬಂದು ಹತ್ತೈತಿ ಕಾಮೆಂಟ್ ಮಾಡ್ರಿ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ನೋಡ್ರಿ ಫ್ಯಾಮಿಲಿ, ಈಗ ನಾನು ಕವಳಿ ಹಣ್ಣಿದ್ದ ವಿಷಯ ಹೇಳಿದ್ದೆ. ಆಲ್ಮೋಸ್ಟ್ ನಾನು ಕವಳಿ ಹಣ್ಣು ಹರಿಯೋ ಪ್ಲೇಸಿಗೆ ಬಂದೇನಿ. ಈ ಲೊಕೇಶನಿಗೆ ಭಾಳ ದಿವಸ ಆಗಿತ್ತು ನಾನು ಬಂದಿರಕಿಲ್ಲ. ಅದ್ರ ಸಲುವಾಗಿ ನೋಡ್ರಿ ದಾರಿ ಹೆಂಗೈತಿ. ಇದೇ ದಾರಿ ಒಳಗೆ ಹೋಗ್ಬೇಕು ನಾನೀಗ. ಬರ್ರಿ ಹೋಗೋಣಂತೆ, ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣ ಕವಳಿ ಹಣ್ಣಿಂದ. ಆಗಿರ್ತಾವ ಆಲ್ರೆಡಿ ಕವಳಿ ಹಣ್ಣು ಆಗ್ಯಾವ. ಆಲ್ರೆಡಿ ಲೊಕೇಶನಿಗೆ ಬಂದೀನಿ ನಾನು. ಲಿಟ್ರಲಿ ಹೆವಿ ಕಾಣ ಅಂತವ. ಹರ್ಕೊಂಡ ತಿನ್ನೋದ ಈಗ. ನೀವು ಫ್ರೀ ಟೈಮ್ನ್ಯಾಗ ಹೋಗಿ ಬರ್ರಿ. ಅವನವ್ನ ಕಂಪ್ನಿ ಕೆಲಸ ಮನಿ, ಕಂಪ್ನಿ ಕೆಲಸ ಮನಿ, ಮತ್ತು ಫೋನ್ ಫೋನ್ ಫೋನ್ಯಾಗ ಇರಬೇಡ್ರಿ. ಇಂಥ ಲೊಕೇಶನಿಗೂ ಅಡ್ಡಾಡ್ರಿ ಒಮ್ಮೆ, ನಿಮ್ಮ ಊರಾಗೂ ಇರ್ತಾವ ನೋಡ್ರಿ. ಕವಳಿ ಹಣ್ಣಿಂದ ಇದೆಲ್ಲ ಪೂರ ಇತ್ತಾಗ ರೋಡ ಇತ್ತಾಗ ರೋಡ ಮುಂದೆ ಇದೈತ್ರಿ. ಹಿಂಗೆ ದಾಟಿ ಕೆಳಗಿಳಿದು ಹೋಗ್ಬೇಕು. ಅಲ್ಲೊಂದು ಕೆರೆ ಐತಿ, ಅಲ್ಲಂತೂ ಹೆವಿ ಕಾಣ್ತಾವ. ಈಗ ನನಗೆ ಆಲ್ಮೋಸ್ಟ್ ಕಂಡಿದ್ದು ಅಂದ್ರೆ ಬರೀ ಕಾಯಿ ಕಾಯಿ ಕಾಣಕತ್ತಾವ. ಕವಳಿ ಹಣ್ಣಿಂದ ಏನೇನು ಉಪಯೋಗ ಐತಿ ಹೇಳ್ರಿಪ್ಪ ಅವನವನ ಸೈಂಟಿಫಿಕ್ ಆಗಿ, ನಮಗಂತೂ ಗೊತ್ತಿಲ್ಲ. ಇದು ನ್ಯಾಚುರಲ್ ಹಣ್ಣು ರೀ ಇದು. ಯಾವುದೇ ಪೌಡ್ರ್ ಹಾಕೋಲ್ಲ, ಯಾವುದೇ ಕೆಮಿಕಲ್ ಹಾಕೋಲ್ಲ, ತನಗೆ ತಾನ ಆಕೈತ್ರಿ ಇದು ಹಣ್ಣು. ಇವಾಗ ನೋಡ್ರಿ ಕಾಯಾಗ ಅಂತಾವಿಲ್ಲ, ನೀವು ಕಾಯಿ ನೋಡ್ಬೋದು ಈಗ. ಬರೀ ಮುಂದೆ ಹೋಗೋಣ, ಒಂದೆರಡು ಹಣ್ಣು ಸಿಕ್ಕರೆ ತಿಂದು ಕ್ಯಾಸ ಮನೆಗೆ ಹೋಗೋಣ. ಹಿಂಗಿರ್ತದ ನೋಡ್ರಿ ಕವಳಿ ಹಣ್ಣು. ಹರದ್ರಿ ಅಂದ್ರೆ ಹಿಂಗೆ ಹಾಲು ಬೀಳ್ತಾವ ಅದ್ರಾಗಿಂದ, ಹಿಂಗಿರ್ತೈತಿ. ತಡ್ರಿಪ್ಪ, ಫಸ್ಟ್ ಬೇಟೆ. ಆ ಹಾ ಹಾ ಹಾ, ಇದೇನು ಸ್ಯಾಟಿಸ್ಫ್ಯಾಕ್ಷನ್ ಅಂತಾರಲ್ಲ ಅದ. ಹುಳ ಪಳ ನೋಡ್ಕೊಂಡು ತಿನ್ನು ಅಂತ ಕಾಮೆಂಟ್ ಹಾಕಾರ. ಹುಳ ಗಿಳ ಇಲ್ಲ. ಹಿಂಗೆ ಬೀಜ ಉಳಿ ಬಿಡ್ದು ಲಾಸ್ಟ್ನಾಕ. ಹಣ್ಣು ರೇರ್ ಇದ್ದು ಕಡಿಮೆ ಇದ್ದು ಅಂತಂತಂದ್ರೆ ಬೀಜನೂ ತಿಂದ್ಬಿಡ್ತಿದ್ದೀವಿ. ಬಟ್ ಸಿಕ್ಕಾಪಟ್ಟೆ ಹಣ್ಣು, ಹಣ್ಣಿಗೇನು ಬರ ಇಲ್ಲ ನಮ್ಮ ಊರಾಗ ಕವಳಿ ಹಣ್ಣು. ನಿಮ್ಮ ಊರಲ್ಲಿ ಏನಂತಾರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಪುರಾನ್ ದೋಸ್ತರ ಅಂದ್ರೆ ಹೈಸ್ಕೂಲ್ ದೋಸ್ತರಿಗೆ ಹೇಳಾಕತ್ತೇನೆ ನೋಡ್ರಿಪೋ. ಇದು ಅಮ್ಮಣ್ಣಾರ್ ಕತ್ರಿ, ಮೊದಲು ಬರ್ತಿದ್ದೀವಲ್ಲ ಕವಳಿ ಹಣ್ಣು ಹರ್ಯಾಕ, ಆ ಅಮ್ಮಣ್ಣಾರ್ ಕತ್ರಿಯಿಂದ ಒಳಗೆ ನೋಡ್ರಿ ಇದು ಹೆಂಗೈತೆ. ಅಮ್ಮಣ್ಣಾರ್ ಕೇರಿ ಕಡೆ ಹೆವಿ ಕಾಣಕತ್ತೈತೆ ನೋಡ್ರಿ. ನೀವು ಯಾರು ಬರಲಿಲ್ಲ, ನಾ ಒಬ್ಬ ಬಂದೀನಿ. ಫುಲ್ ಕವಳಿ ಹಣ್ಣು ಮತ್ತು ನೀರ್ಲನ್ನ ಹರ್ಯಾಕ ಬರ್ತಿದ್ದೀವಲ್ಲ ಹೈಸ್ಕೂಲ್ ಟೈಮ್ನ್ಯಾಗ, ಹಂಗೆ ಇವತ್ತು ನಾನು ಯೂಟ್ಯೂಬ್ ವ್ಲಾಗ್ ಮಾಡತ್ತೀನಿ. ಈ ವ್ಲಾಗ್ ನೋಡಿ ಆದರೂ ನಾಚ್ರಿ ನನ್ನ ಮಕ್ಕಳ, ಯಾರೂ ಬಂದೇ ಇಲ್ಲ ನೀವು. ಕರೆದವ್ರು ಯಾರಿಗೆ ಫೋನ್ ಎತ್ತಲಿಲ್ಲ, ಬ್ಯುಸಿ ಇರ್ತೀರಿ ಗೊತ್ತೈತೆ ನನಗೂ. ಓಕೆ ನೋಡ್ರಿ ಹೆಂಗೈತಿ ಲೊಕೇಶನ್ ಈಗ ಹೆಂಗಾಗೈತಿ.
ಇನ್ನು ಯಾರ ಫ್ಯಾಕ್ಟ್ರಿ ಅವ್ರ ಕಣ್ಣು ಇದ್ರ ಮೇಲೆ ಬಿತ್ತಂದ್ರೆ ಇದು ಎಷ್ಟು ಸ್ಮ್ಯಾಶ್ ಆಗಿ ಫುಲ್ ಡಾಂಬರ್ ರೋಡ್ ಬರ್ತೈತೆ, ಡಾಂಬರ್ ರೋಡ್. ನೋಡ್ರಿ, ನಿಮ್ಗೆ ಅಲ್ಲಿ ಸಾಲು ಹಿಡ್ದ ಕಾಣ್ತಾವಲ್ಲ ಇಷ್ಟು ಕೌಳಿ ಹಣ್ಣು. ಕೌಳಿ ಹಣ್ಣು ಜಾಸ್ತಿ ತೊಗೊಂತೇನೆ ಈಗ ಮುಂದೆ ಫೋಟೋ ಹೊಡ್ಕೊಂತೇನೆ ಅದ್ರು. ನೋಡ್ರಿ ಹೆಂಗೈತೆ ನೋಡ್ರಿ ಇದು ಲೊಕೇಶನ್ ಹಂಗೆ. ಇದು ಮ್ಯಾನ್ ಮೇಡೆಡ್ ಅಲ್ರಿ ಇದು. ಅಲ್ಲಿ ಇಲ್ಲಿ ಮಣ್ಣಿನ ಸವಕಳಿ ಆಗಿ ಕ್ಯಾಸ ನೀರು ಹರ್ಕೊಂಬಂದ ಇಲ್ಲಿ ಸ್ಟೋರೇಜ್ ಆಗಿ ಒಂದು ಕೆರಿನ ಆಗೈತ್ರಿ. ಅದಕ್ಕೆ ನಮ್ಮ ಊರಾಗ ಅಮ್ಮಣ್ಣನ ಕೆರೆ ಅಂತಾರೆ. ಅವ್ರ ಫ್ಯಾಮಿಲಿ ಕೆರೆ ರೀ ಇದು, ಅವ್ರ ಜಾಗದಾಗ ಐತಲ್ಲ ಅದ್ರ ಸಲುವಾಗಿ. ಬರೀ ನೀರು ಹಾವ ನೋಡುದ್ರಿ ಇದ್ರಾಗ ಎಲ್ಲ ಕೆರೆ ನೀರು, ಯಾವುದೇ ಫ್ಯಾಕ್ಟ್ರಿ ನೀರು, ಆದ ನೀರು ಈದ ನೀರು ಅಂತ ಏಕೆಸ ನಮ್ಮ ಹುಬ್ಳಿದ ಧಾರವಾಡ ದೊಡ್ಡ ಕೆರೆ ಉಣಕಲ್ ಕೆರೆಗೆ ಬಂದು ಹಾಕ್ತಾರಲ್ಲ ಅಂಥದಲ್ಲ. ಜಾಗನ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಕೇಸ್ ಭಾಳ ದಿವಸದಿಂದ ಕಾಯಂತಿದ್ದೆ. ಸಣ್ಣ ಹುಡುಗ ಇರ್ತಾಗಿಂದನೂ ಕಾಯಕತ್ತಿದ್ದೆ. ಏನೋ ಒಂದು ಖುಷಿ ಸಿಗಂತೈತಿ ನನಗೆ ಇಲ್ಲಿ ಲೊಕೇಶನ್, ಇಲ್ಲಿ ಗಾಳಿ, ಏನೋ ಒಂದು ಸಣ್ಣ ಹುಡುಗರು ಫೀಲ್ ಕೊಡ ಅಂತೈತಿ. ಆಗ 10ನೇ ತ 9ನೇ ತ ಇದ್ದಾಗ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿದ್ದೀವಿ ನಾವು ಇಲ್ಲೇ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತೇಳಿ. ನಮಗೆ ಫೋನ್ ಕೊಡ್ಸೋಕ್ಕಿಂತ ಮೊದಲು PUCಗೆ ಅಂದ್ರೆ ಫೋನ್ ಬಂದುಬಿಟ್ಟು ಎಲ್ಲರೂ ಬ್ಯುಸಿ ಆಗಿಬಿಟ್ರೆ. ನೋಡ್ರಿ ಎಷ್ಟು ಎಂಜಾಯ್ ಮಾಡಂತೀನಿ ನನ್ನ ಸೂಟಿ ದಿನ, ಅಂದ್ರೆ ವೀಕ್ ಆಫ್ ಇವತ್ತು ಕಂಪ್ನಿದ. ನಾನು ಹೋಗ್ಲಿ ಬಿಡ್ರಿ, ಅನ್ನೋ ನಿಮ್ಮ ಸಪೋರ್ಟ್ ಇನ್ನೂ ಬೇಕು ನನಗೆ. ಭಾಳ ಅಂದ್ರೆ ಭಾಳ ನೀಡೈತಿ. ಯಾಕಂದ್ರೆ ಪ್ರೈವೇಟ್ ಕಂಪ್ನಿ ಒಳಗೆ ದುಡಿಯೋಕ್ಕಾಗತ್ತಿಲ್ಲ. ಇಂಥ ಪ್ಲೇಸ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ಕೊತ ಜೀವನ ಕಳದ್ ಸತ್ತು ಹೋಗ್ಬಿಡ್ಬೇಕಂತ ಐತಿ. ಅಲ್ಲೇ ಮುಂದೆ ಒಂದು ಹಾವು ಪಾಸ್ ಆತ್ರಿ. ಅವನವನ ಎದಿ ಜಲ್ ಜಲ್ ಅಂತೈತಿ, ಹಿಂಗೆ ಸರ್ಕ್ ಸರ್ಕ್ ಅಂತ ಸೌಂಡ್ ಬಂತಂದ್ರೆ ಎದಿ ಜಲ್ ಜಸ್ಟ್ ಪಾಸ್ ಅದೇ, ಜಸ್ಟ್ ಅದು ಪಾಸ್ ಆಯ್ತು. ಅವನವನ ಈಗೆಲ್ಲ ನ್ಯಾಚುರಲ್ ಒಳಗೆ ಕಾಮನ್ ರೀ ಇವ ನಿಸರ್ಗದೊಳಗೆ. ಬಟ್ ಸಡನ್ನಾಗಿ ಮುಂದೆ ಬಂದ್ರೆ ನಮಗೂ ಪ್ರಾಬ್ಲಮ್ ಅಲ್ಲ. ಹೆದರೇ ಬಿಟ್ಟಿದ್ದೆ, ಮೈ ಜುಮ್ ಅಂದ್ ಹೋತ್ ನೋಡ್ರಿ. ನಿಮ್ಮ ಮುಂದೆ ಮೈ ಹಂಗೆ ಇದಾಗತೈತಿ. Goose bumps moment. Normal ಅವ ನಾವ ನಾಯಿ ನನ್ನ ಮಕ್ಳು ಗಾಡಿ ತೊಗೊಂಡ ಹಂಗೆ ಹೋದಿವಿ ಹಿಂಗೆ ಹೋದಿವಿ ಅಂತೇಳಿ ಅವು ದಿನ ಅಡ್ಡಾಡ್ತಿರ್ತಾವೆ. ಫುಲ್ ಕ್ರಿಕೆಟ್ ನಡೆ ಅಂತಿದ್ದು, ಕ್ರಿಕೆಟ್ ಬಿಟ್ಟು ಕ್ಯಾಸ್ ಬಂದೇನಿ ಈ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಕ್ಯಾಸ್. ಪ್ಲೇಸ್ ಎಷ್ಟು ಭಾರಿ ಐತಿ ಹಂಗೆ ಈ ನಾಯಿ ನನ್ನ ಮಕ್ಳು ಹಂಗೆ ಒಂದು ಇನ್ಸಿಡೆಂಟ್ ಆಗಿತ್ತು ಇಲ್ಲಿ, ಅದ್ರ ಬಗ್ಗೆ ನಾನು ಹೇಳ್ತೇನೆ ಈಗ. ನೋಡ್ರಿ ಲೊಕೇಶನ್ ನೋಡ್ಕೊರಿ ಮೊದಲು, ಎಷ್ಟು ಭಾರಿ ಐತಿ. ಹಾಂ, ಈ ಕಡೆನೂ ನೋಡ್ಕೊರಿ, ಈ ಕಡೆ ಒಂದು ರೋಡ, ಈ ಕಡೆ ಒಂದು ರೋಡ, ಭಾರಿ ಐತಿ ಲೊಕೇಶನ್ ಮಾತ್ರ, ಅಲ್ಟಿಮೇಟ್ ಐತಿ ನೋಡಾಕ.
ಆ ಇನ್ಸಿಡೆಂಟ್ ಏನಪ್ಪ ಅಂತಂತಂದ್ರೆ, ಆಗಿರೋದು ನಮ್ಮ ಊರಾಗ ಅವಂಗೇನೋ ಹುಡುಗಿ ಕೈ ಕೊಟ್ಲಂತ, ಅದ್ರ ಸಲುವಾಗಿ ಯಾರು ಇಲ್ದಲ್ಲಿ ಬಂದ ಗಿಡಕ್ಕೆ ಉರ್ಲು ಹಾಕೊಂಡ್ಬಿಟ್ಟಾನ. ಇಲ್ಲಿ ಮಂದಿನೂ ಭಾಳ ಕಡಿಮೆ. ಆ ಹೊಲದ ಓನರ್ಗಳು ಆತ ಬರ್ತಾರೆ, ಹೆದರಿಕಿಲ್ಲ. ಯಾಕೆ ಹೇಳ, ಅವ್ರಿಗೆ ಗೊತ್ತೈತಿ ಸಂಕಟ ಏನೈತಿ ಅಂತೇಳಿ. ಅವ್ರ ಹೊಲದ ಅವ್ರ ಕೆಲಸ, ಮಂದಿ ನೂರೆಂಟು ಮಾತಾಡ್ತೈತಿ. ಇದ ಒಂದು ನೀರ್ಲ ಗಿಡ ಇದೆ, ನೀರ್ಲ ಹಣ್ಣಿನ ಗಿಡ. ನೇರಳೆ ಹಣ್ಣಿನ ಗಿಡಕ್ಕೆ ಆ ಟೊಂಗಿಗೆ ಉರ್ಲು ಹಾಕೊಂಡಿದ್ದ. ಅದಕ್ಕೊಂದು ದೊಡ್ಡ ಟೊಂಗಿ ಬಂದಿತ್ತು, ಅದಕ್ಕೆ ಉರ್ಲು ಹಾಕೊಂಡಿದ್ದ ಅವ. ಏನು ಮಾಡಾರು ನೋಡ್ರಿ, ಹಿಂಗಾಕತಿ ಹುಡುಗಿ ಸಂಬಂಧ. ಆ ಲೈಫ್ ಲೀಡ್ ಮಾಡ್ರಿಪ್ಪ, ಫ್ಯಾಮಿಲಿ ಜೊತೆ ಲೈಫ್ ಲೀಡ್ ಮಾಡ್ರಿ, ಲೈಫ್ ಎಂಜಾಯ್ಮೆಂಟ್ ಮಾಡ್ರಿ. ಹುಡುಗಿ ಸಲುವಾಗಿ ಉರ್ಲ್ ಹಾಕೋದ ನೋಡ್ತಿದ್ದೆ ನಾ, ಇಷ್ಟು ಉದ್ದುದ್ದು ಕೈ ಕೊರ್ಕೊಂಡಿರ್ತಾರೆ, ಅದಕ್ಕೆ ಬ್ಯಾಂಡೇಜ್ ಮತ್ತೆ ಆ ಫೋಟೋ DP ಇಡೋದು ಮತ್ತೆ ಹೆಂಗೆ ಚಪ್ರಿಗೊಳಗತೆ ಥಿಂಕ್ ಮಾಡೋದು ಬಿಡ್ಬೇಕು. ಹಾಂ, ಅದು ಒಂಥರ ಅಟ್ರಾಕ್ಷನ್, ಅದನ್ನು ಮೈಂಡ್ಯಾನ್ ತೆಗೆದುಗಿಬೇಕು. ಒಪ್ಪಿಸ್ರಿ, ಹೆಂಗಾರು ಮಾಡಿ ಒಪ್ಪಿಸ್ರಿ ಇಬ್ಬರೊಳಗೊಬ್ಬರು, ಅರ್ಧಕ್ಕೆ ಬಿಟ್ಟು ಹೋಗ್ಬೇಡ್ರಿ. ಆ ಮೂರನೇದವನ ಸಲುವಾಗಿ ಯಾರೋ ಒಬ್ಬ ನಡಕ್ ಬಂದಿರ್ತಾನೆ, ಅದ್ರ ಸಲುವಾಗಿ ಹಿಂಗಾಗಿರ್ತೈತಿ. ಕುಂತ ಮಾತಾಡಿ ಮುಗಿಸ್ಕೋರಿ, ಬಟ್ ಮಾಡ್ಕೋಬೇಡ್ರಿ. ಇದು ಎಲ್ಲಿ ಬರ್ತೈತಪ್ಪ ಅಂತಂದ್ರೆ ನಮ್ಮ ಮುಮ್ಮಿಗಟ್ಟಿ ಊರಾಗ ಒಂದು ಸ್ವಲ್ಪ ಮುಂದೆ ಬಂದ್ರೆ ಅಂದ್ರೆ ಇದ ನೀರು ಗಿಡಕ್ಕಾಗಿತ್ತು. ಹೂ ಬಿಟ್ಟೈತಿ, ಮಸ್ತ್ ಅದಾವ ಹಣ್ಣು, ಬಿದ್ದ ನಾಸಕ್ಕವು. ಗೊತ್ತಿಲ್ದವ್ರ ಗಿಡ ಹಿಡಿದ ಮಾರ್ಕೆಟಿಂಗ್ ಮಾಡಿಬಿಡ್ತಾರೆ, ಭಾರಿ ಅವ್ರು. ಇಲ್ಲಿವರೆಗೂ ಯಾರು ಬಂದಿಲ್ಲ ಅನ್ಕೊಂಡಿದ್ದೆ. ವೇಟ್ ಮಾಡಿ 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 ಕೌಳಿ ಹಣ್ಣು ಹರಿಯಾಕ ಒಂದು ಐದು ಹುಡುಗರು ನಮ್ಮ ಸಣ್ಣ ಜೂನಿಯರ್ಸ್ಗಳು ಹೋಗ್ಯಾರ ಈಗ ಒಳಗೆ ಜಸ್ಟ್. ಇಲ್ಲಿಗೆ ನಮ್ಮ ಈ ಅಡ್ವೆಂಚರ್ ಜರ್ನಿ ಇವತ್ತಿಂದ ಮುಗ್ಸುನು. ನೆಕ್ಸ್ಟ್ ವ್ಲಾಗಿನ ತನಕ ವೇಟ್ ಮಾಡಿರಿ, ಕಾಮೆಂಟ್ ಹಾಕೋದು ಮರಿಬೇಡ್ರಿ, ಆದಷ್ಟು ಶೇರ್ ಮಾಡಿರಿ. ಭಾರಿ ಐತಿ ವಿಡಿಯೋ, ನೀವು ನೋಡಿ ಬಂದ್ರಲ್ಲ. Thank you for watching. Subscribe ಮಾಡ್ಕೋರಿ, ಮತ್ತು ಮುಂದಿನ ನೋಡೋಳಂಗ ನಿಮ್ಮ ಜೊತೆಗಿರ್ತೇನೆ. ನಮಸ್ಕಾರ. ಈ ಬಿಸಿಲಿಗೆ ಎಳ್ನೀರು ಕುಡಿಯಂತೇವ್ರಿ. ನೀನು ವ್ಲಾಗ್ ಮುಗ್ಸು. ಸ್ವೀಟ್ ಅದಾವ ನೋಡ್ಲೆ ಮಂಜ ಇವ, ಭಾರಿ ಸ್ವೀಟ್ ಅದಾವ. ತುಡುಗು ಮಾಡಿ ಕುಡಿಯಂತೇವಿ ಮಂದಿ ಹೊಲ್ದಾಗ.
ಯಾರ್ದ ದುಡ್ಡು ಎಲ್ಲ ಜಾತ್ರೆ ಮಾಡತ್ತೀವಿ.
ಅಲ್ಲ, ಗಂಜಿ ಐತಿ ಕಡಿರ್ಲಿ, ಗಂಜಿ ಐತಿ ಅದ್ರಾಗ. ಮತ್ತು ಮುಂದಿನ ವ್ಲಾಗ್ ಒಳಗೆ ಸಿಗೋಣ. ಇವತ್ತಿನ ಸಂಡೇ ಎಷ್ಟಿತ್ತು, ಸಂಡೇ ಮುಗಿಸ್ಬಿಡೋಣ.